ಪ್ರಪಂಚದಲ್ಲಿ ಬೇಕಾದಷ್ಟು ದೇವತೆಗಳಿದ್ದಾರೆ, ಋಷಿಗಳಿದ್ದಾರೆ, ಮುನಿಗಳಿದ್ದಾರೆ, ಪಿತೃಗಳು, ಚಕ್ರವರ್ತಿಗಳು, ಎಲ್ಲ ತರಹದ ಜೀವರಾಶಿಗಳಿದ್ದಾರೆ, ಚೇತನರಿದ್ದಾರೆ. ಆದರೆ ಯಾವ ಚೇತನರೂ ನನಗಿಂತಲೂ ಉತ್ತಮರಾದವರಿಲ್ಲ. ಮತ್ತಃ ಪರತರಂ ನಾನ್ಯತ್ ಕಿಂಚಿದಸ್ತಿ ಧನಂಜಯ. ನನ್ನನ್ನು ಬಿಟ್ಟರೆ ಪರತರವಾದ ವಸ್ತು ಪ್ರಪಂಚದೊಳಗೆ ಇನ್ನೊಂದಿಲ್ಲ. ನಾನೇ ಪರತರ, ಅಹಮೇವ ಪರತರಃ, ನಾನೇ ಸರ್ವೋತ್ತಮನಾದವನು ಎಂಬುದಾಗಿ ಕೃಷ್ಣ ಪರಮಾತ್ಮ ತನ್ನ ಸ್ವರೂಪವನ್ನು ತಾನು ತಿಳಿಸಿಕೊಟ್ಟಿದ್ದಾನೆ. ಪ್ರಪಂಚದಲ್ಲಿ ಯಾರು ಉತ್ತಮರು, ಯಾರಿಗೆ ನಾವು ಶರಣು ಹೋಗಬೇಕು ಅನ್ನುವುದಕ್ಕೋಸ್ಕರ ನಾವೇ ಎಲ್ಲರನ್ನ ನೋಡಿ ಅವರ ಗುಣಗಳನ್ನು ತಿಳಿದು ವಿಮರ್ಶೆ ಮಾಡಿ ಯಾರು ಉತ್ತಮ ಅಂತ ನಿರ್ಣಯ ಮಾಡಿಕೊಂಡು ಆ ನಂತರ ಅವರ ಉಪಾಸನೆಯನ್ನು ಮಾಡಿ ಅವರ ದರ್ಶನವನ್ನು ಮಾಡಿಕೊಂಡು ಮೋಕ್ಷವನ್ನು ಪಡೆಯಬೇಕು ಅಂದರೆ ಅದು ಅಸಾಧ್ಯವಾದ ಮಾತು. ಪ್ರಪಂಚದೊಳಗಿದ್ದ ಎಲ್ಲರನ್ನ ನಾವು ತಿಳಿಯುವುದು ಹೇಗೆ, ಅದರಲ್ಲಿ ಯಾರು ಉತ್ತಮ ಅಂತ ನಿರ್ಣಯ ಮಾಡೋದು ಹೇಗೆ? ಶ್ರೀಕೃಷ್ಣ ಪರಮಾತ್ಮ ವೇದಗಳ ಉಪದೇಶವನ್ನು ಮಾಡುವ ಮೂಲಕವಾಗಿ ಮಹಾಭಾರತ, ಅದರಲ್ಲಿಯೂ ವಿಶೇಷವಾಗಿ ಭಗವದ್ಗೀತೆ ಹಾಗೂ ಇನ್ನು ಅನೇಕ ಪುರಾಣಗಳು, ಅದರಲ್ಲಿಯೂ ಪ್ರಧಾನವಾಗಿ ಶ್ರೀಮದ್ಭಾಗವತ, ಇಂತಹ ಗ್ರಂಥಗಳ ಮೂಲಕ ತನ್ನ ಸ್ವರೂಪವನ್ನು ತಾನೇ ತಿಳಿಸಿಕೊಟ್ಟಿದ್ದಾನೆ ಅಂತನ್ನುವುದೇ ಒಂದು ದೊಡ್ಡದಾದ ದೇವರು ಮಾಡಿದಂತಹ ಉಪಕಾರ. ದೇವಸ್ಯ ಧಿಯಃ ನಃ ಪ್ರಚೋದಯಾತ್. ದೇವರ ತಿಳುವಳಿಕೆಯನ್ನು ದೇವರೇ ನಮಗೆ ಕರುಣಿಸಿದ್ದಾನೆ. ಅದೇ ದೇವರು ಮಾಡಿದ ದೊಡ್ಡ ಅನುಗ್ರಹ. ಯಾರು ದೇವರು ಅನ್ನೋದೇ ನಮಗೆ ಗೊತ್ತಿಲ್ಲ, ಯಾರು ಉತ್ತಮ ಅನ್ನೋದೇ ಗೊತ್ತಿಲ್ಲ ಅಂತಾದರೆ ಯಾವುದೋ ಒಂದು ಸಾಮಾನ್ಯವಾದ ವಸ್ತುವನ್ನು ನಾವು ಖರೀದಿ ಮಾಡಬೇಕಾದರೆ ಯಾವುದು ಒಳ್ಳೆಯದು ಅಂತ ನೋಡೋದಕ್ಕೆ ಹತ್ತಾರು ಅಂಗಡಿಗಳಿಗೆ ತಿರುಗಿ ಇದು ಉತ್ತಮವಾದದ್ದು ಅಂತ ನಾವು ಅದನ್ನು ತೆಗೆದುಕೊಳ್ಳಬಹುದು. ಸಾಕು, ಹತ್ತಾರು ಅಂಗಡಿಗಳನ್ನು ತಿರುಗಿಬಿಟ್ರೆ ಯಾವುದು ಉತ್ತಮವಾದ ಪದಾರ್ಥ ಅಂತ ನಾವು ನಿರ್ಣಯ ಅಕ್ಕಿ, ಬೇಳೆ ಅಥವಾ ವಸ್ತ್ರ, ಬೆಳ್ಳಿ, ಬಂಗಾರ ಯಾವುದನ್ನೇ ತೆಗೆದುಕೊಳ್ಳೋದಾದರೆ ಹತ್ತಾರು ಕಡೆಗೆ ನೋಡಿದರೆ ನಿರ್ಣಯ ಮಾಡ್ಬೋದು. ಇದು ಹತ್ತಾರು ಕಡೆಗೆ ಅಲ್ಲ, ಅನಂತ ಚೇತನರನ್ನು ನಾವು ನೋಡಿ ಯಾರು ಉತ್ತಮ ಅಂತ ನಿರ್ಣಯ ಮಾಡಬೇಕು. ನಮ್ಮಂತಹ ಅಜ್ಞಾನಿಗಳಿಗೆ, ಪಾಮರರಿಗೆ ಆ ಅನಂತಾನಂತ ಚೇತನರನ್ನೆಲ್ಲ ನೋಡಿ ಇವರಲ್ಲ ಇವರಲ್ಲ ಇವರ್ಯಾರೂ ಅಲ್ಲ, ಇವನೇ ಉತ್ತಮ ಅಂತ ನಿರ್ಣಯ ಮಾಡಿಕೊಳ್ಳೋದೇ ಸಾಧ್ಯ ಇಲ್ಲ. ಶ್ರೀಮದಾಚಾರ್ಯರಿಗೆ ಸಾಧ್ಯ ಇದೆ.
ಪಶ್ಯಾಮ್ಯುತ್ತಮ ವಸ್ತು ದೂರತರತೋಪಾಸ್ತಂ ರಸೋಯೋಷ್ಟಮಃ ಅಂತ ಎಲ್ಲ ಜಗತ್ತಿನೊಳಗಿನ ಚೇತನಾಚೇತನಾತ್ಮಕ ಸಮಸ್ತ ಪ್ರಪಂಚವನ್ನು ಸರ್ವಜ್ಞ ಶಿಖಾಮಣಿಗಳಾದ ಅವರು ನೋಡಿ ಇದು ಯಾವುದೂ ಉತ್ತಮವಾದದ್ದಲ್ಲ, ಸರ್ವೋತ್ತಮವಾದಂತಹ ವಸ್ತು ಪರಮಾತ್ಮನೇ. ಲಕ್ಷ್ಮೀಕಾಂತ ಸಮಂತತೋಪಿ ಕಲಯನ್ ನೈವೇಶುತಿಸ್ಥೇ ಸಮಂ ಪಶ್ಯಾಮ್ಯುತ್ತಮ ವಸ್ತು ದೂರತರತೋಪಾಸ್ತಂ ರಸೋಯೋಷ್ಟಮಃ ಅಂತ ಧೈರ್ಯವಾಗಿ ಹೇಳಿದರು. ಎಲ್ಲರನ್ನು ನಾನು ನೋಡಿದೆ, ನಿನಗೆ ಸಮಾನರೇ ಕಂಡಿಲ್ಲ, ಉತ್ತಮರಂತೂ ಇಲ್ಲವೇ ಇಲ್ಲ ಅಂತ. ಆದರೆ ನಮಗೆ ಅದು ಸಾಧ್ಯ ಇಲ್ಲ. ಭಗವಂತನ ಉಪದೇಶವನ್ನೇ ತಿಳಿದುಕೊಂಡು ಭಗವಂತನ ಉಪದೇಶಕ್ಕನುಗುಣವಾಗಿ ಮಾಡಿದ ಶ್ರೀಮದಾಚಾರ್ಯರೇ ಮೊದಲಾದ ಜ್ಞಾನಿಗಳು ಮಾಡಿದ ಉಪದೇಶಗಳಿಂದ ನಾವು ತಿಳಿಯಬೇಕಾದದ್ದು ಭಗವಂತನ ಸರ್ವೋತ್ತಮತ್ವ. ದೇವರು ಮಾಡಿದ ಅನಂತ ಉಪಕಾರಗಳಿವೆ, ಅದರಲ್ಲಿ ಅತೀ ದೊಡ್ಡ ಉಪಕಾರ ಅಂದರೆ ತಾನು ಯಾರು ಅಂತ ನಮಗೆ ತಿಳಿ ಹೇಳಿದ್ದು. ಅವನು ಅನಂತ ಉಪಕಾರಗಳನ್ನು ನಮಗೆ ಮಾಡಿದ್ದಾನೆ. ಏನು ಉಪಕಾರಗಳು ಅಂತ ಎಣಿಸ್ತಾ ಹೋದರೆ ದೇವರು ನಮಗೆ ದೇಹ ಕೊಟ್ಟ, ಇಂದ್ರಿಯಗಳನ್ನು ಕೊಟ್ಟ, ಮನಸ್ಸು ಕೊಟ್ಟ, ಬುದ್ಧಿ ಕೊಟ್ಟ, ಶಕ್ತಿ ಕೊಟ್ಟಿದ್ದಾನೆ, ಆಹಾರ ಕೊಟ್ಟಿದ್ದಾನೆ, ವಿಹಾರಕ್ಕೆ ಸ್ಥಳ ಕೊಟ್ಟಿದ್ದಾನೆ, ಬಂಧು ಬಳಗ ಎಲ್ಲ ಕೊಟ್ಟಿದ್ದಾನೆ ಅಂತ. ಆದರೆ ಎಲ್ಲ ಕೊಟ್ಟಿದ್ದರೂ ಕೊನೆಗೆ ಇದೆಲ್ಲ ಏನು? ಸಂಸಾರ ತಾನೆ. ಮತ್ತೆ ಇದೇ ಸಂಸಾರದೊಳಗೆ ನಾವು ಇರುವುದಕ್ಕೆ ಬೇಕಾದ ಹೊಟ್ಟೆ ಬಟ್ಟೆಗೆಲ್ಲ ಕೊಟ್ಟರೂ ಕೂಡ ಈ ಸಂಸಾರದಿಂದ ಮೋಚನೆಯನ್ನು ಪಡೆದು ನಿತ್ಯ ಸುಖವನ್ನು, ಪರಮ ಸುಖದ ಅಭಿವ್ಯಕ್ತಿಯನ್ನು ನಾವು ಪಡೆದುಕೊಳ್ಳುವುದಕ್ಕೆ ದೇವರೇನು ಮಾಡಿದ ಅನ್ನುವ ಪ್ರಶ್ನೆ. ಒಂದರ್ಥದಲ್ಲಿ ಈ ದೇಹ, ಈ ಇಂದ್ರಿಯ, ಈ ಮನಸ್ಸು ಇದು ಸಂಸಾರಕ್ಕೂ ಕಾರಣ, ಮೋಕ್ಷಕ್ಕೂ ಕಾರಣವೇ. ಇದೇ ದೇಹದಲ್ಲಿದ್ದು ಇದೇ ಇಂದ್ರಿಯಗಳಿಂದ ಇದೇ ಮನಸ್ಸಿನಿಂದಲೇ ಶಾಸ್ತ್ರಗಳ ಅಧ್ಯಯನವನ್ನು ಮಾಡಿ ಗುರುಗಳ ಸಮಾಗಮ ಆದಾಗ ಜ್ಞಾನವನ್ನು ಪಡೆದು ಮೋಕ್ಷವನ್ನು ಹೊಂದುವುದಕ್ಕೆ ಸಾಧ್ಯ ಇದೆ, ಇಲ್ಲ ಅಂತಲ್ಲ. ಆದರೆ ನೇರವಾಗಿ ಮೋಕ್ಷಕ್ಕೆ ಸಾಧನವಾದದ್ದು ಜ್ಞಾನ. ಅಂತಹ ಜ್ಞಾನವನ್ನು ಕೊಟ್ಟು ದೇವರು ನಮಗೆ ಮಾಡಿದಂತಹ ಅನುಗ್ರಹ ಅದು ಬಹಳ ದೊಡ್ಡ ಅನುಗ್ರಹ. ಅದನ್ನು ನಾವು ಸ್ಮರಣೆ ಮಾಡಬೇಕು. ಅಂತಹ ತತ್ವಜ್ಞಾನವನ್ನು ದೇವರು ಉಪದೇಶ ಮಾಡಿದ್ದಾನೆ. ತತ್ವಜ್ಞಾನವನ್ನು ಉಪದೇಶ ಮಾಡುವುದು ಮಾತ್ರ ಅಲ್ಲದೆ ಅಂತಹ ತತ್ವಜ್ಞಾನವನ್ನು ಪಡೆದು ಅಪರೋಕ್ಷ ಜ್ಞಾನವನ್ನು ಪಡೆಯುವುದಕ್ಕೆ ಯಾವುದು ಸಾಧನ ಅನ್ನುವುದನ್ನು ಸಂಶಯವಿಲ್ಲದಂತೆ ನೇರವಾಗಿ ದೇವರು ನಮಗೆ ಉಪದೇಶ ಮಾಡಿ ಹೇಳಿದ. ನೀವು ಧರ್ಮ ಮಾಡುತ್ತೇವೆ, ಧರ್ಮ ಮಾಡು ಅಂತ ಹೇಳಿದ್ದ ನಾನೇ, ಕೃಷ್ಣ ಅಂತಾನೆ, ನಾನೇ ಹೇಳಿದ್ದು ಧರ್ಮ ಮಾಡು ಅಂತ. ಆದರೆ ಧರ್ಮ ಮಾಡ್ತೇವೆ ಅಂತ ಏನೋ ಮಾಡ್ತಾ ಹೋಗಿ ಅಡ್ಡದಾರಿಗೆ ಹೋಗಬೇಡಿ, ವಿರುದ್ಧ ದಿಕ್ಕಿಗೆ ನಡೆಯಬೇಡಿ. ನೀವು ಎಷ್ಟೇ ಧರ್ಮಗಳನ್ನು ಮಾಡಿದರು, ಎಷ್ಟೇ ದಾನಗಳನ್ನು ಮಾಡಿದರು, ಎಷ್ಟೇ ಯಾತ್ರೆಯನ್ನು ಮಾಡಿದರು, ಬೇಕಾದಷ್ಟು ಯಜ್ಞಯಾಗಾದಿಗಳನ್ನು ಮಾಡಿದರೂ ಕೂಡ ನೀವು ನನ್ನನ್ನು ಕಾಣುವುದಕ್ಕೆ ಸಾಧ್ಯ ಇಲ್ಲ, ಮೋಕ್ಷವನ್ನು ಪಡೆಯುವುದಕ್ಕೆ ಸಾಧ್ಯ ಇಲ್ಲ. ಇನ್ನೇನು ಮಾಡಬೇಕು? ಅಧರ್ಮ ಮಾಡಬಾರದು ಸರಿ, ಅನ್ಯಾಯ ಮಾಡಬಾರದು ಸರಿ, ಮೋಸ ಮಾಡಬಾರದು ಸರಿ, ಧರ್ಮ ಮಾಡಿದರೂ ನಿನ್ನ ದರ್ಶನವಾಗೋದಿಲ್ಲ ಅಂದರೆ ಇನ್ನೇನು ಮಾಡಬೇಕು? ಅದಕ್ಕೆ ಕೃಷ್ಣ ಹೇಳಿದ, ಧರ್ಮ ಮಾಡಬೇಡ ಅಂತ ನಾನು ಹೇಳ್ತಾ ಇಲ್ಲ, ಧರ್ಮವನ್ನು ಅವಶ್ಯವಾಗಿ ಮಾಡಬೇಕು. ಮಾಡುವ ರೀತಿಯಲ್ಲಿ ಮಾಡಿದರೆ ನನ್ನನ್ನು ತಿಳಿಯಬಹುದು. ಏನೋ ಒಂದು ಮನಸ್ಸಿನಲ್ಲಿ ಅಪೇಕ್ಷೆಯನ್ನು ಇಟ್ಟುಕೊಂಡು ನೀನು ಧರ್ಮ ಮಾಡಿದರೆ ಯಾವುದಕ್ಕೋಸ್ಕರ ಮಾಡಿದ್ದೆ ಅದನ್ನು ಕೊಟ್ಟು ನಾನು ಕಳಿಸ್ತೇನೆ. ಹಣ ಬೇಕು ಅಂತ ನೀನು ಧರ್ಮ ಮಾಡಿದರೆ ಹಣ ಕೊಟ್ಟು ಕಳಿಸ್ತೇನೆ. ಮದುವೆಯಾಗಬೇಕು ಅಂತ ಧರ್ಮ ಮಾಡಿದರೆ ಒಳ್ಳೆ ಮದುವೆಯಾಗೋ ಹಾಗೆ ಮಾಡ್ತೇನೆ. ನನ್ನ ದರ್ಶನ ನಾನು ಕೊಡೋದಿಲ್ಲ, ನನ್ನ ದರ್ಶನವಾಗದೆ ಮೋಕ್ಷವಾಗುವುದಿಲ್ಲ. ಮೋಕ್ಷವಾಗಬೇಕಾದರೆ ನನ್ನ ದರ್ಶನವೇ ಕಾರಣ. ನನ್ನ ದರ್ಶನವಾಗಬೇಕಾದರೆ ನಿಷ್ಕಾಮವಾಗಿ ನೀನು ಧರ್ಮವನ್ನು ಮಾಡಬೇಕು. 18 ಪುರಾಣಗಳಿವೆ, 18 ಉಪಪುರಾಣಗಳಿವೆ, ಅನಂತ ವೇದಗಳಿವೆ, ಬೇಕಾದಷ್ಟು ಕರ್ಮಕಾಂಡ ಇದೆ, ಇಷ್ಟೆಲ್ಲ ದೊಡ್ಡದಾದ ವಾಂಗ್ಮಯ ಸಮುದ್ರ ಇದೆ. ಇಂತಹ ದೊಡ್ಡ ಸಮುದ್ರದೊಳಗೆ ನಿಜವಾಗಿ ಮೋಕ್ಷಕ್ಕೆ ಸಾಧನವಾದದ್ದು ಯಾವುದು ಅಂತ ನಾವು ಹುಡುಕಿದರೆ ಅಷ್ಟು ಸುಲಭವಾಗಿ ಸಿಗುವುದಿಲ್ಲ. ಅದು ರತ್ನ ಇದ್ದಂತೆ, ಸಮುದ್ರದ ಆಳದೊಳಗಿದೆ ಆ ರತ್ನ. ಅದನ್ನು ತೆಗೆದು ನಾವು ಉಪಯೋಗಿಸುವುದಕ್ಕೆ ಸಾಧ್ಯ ಇಲ್ಲ, ಆ ಯೋಗ್ಯತೆ ನಮ್ಮಲ್ಲಿಲ್ಲ. ಅದಕ್ಕೆ ಪ್ರೀತಿಯಿಂದ ಶ್ರೀಕೃಷ್ಣ ಪರಮಾತ್ಮ ಪಾಂಡವರ ಮೇಲೆ ಪ್ರೀತಿ ಮಾಡಿದ, ಅರ್ಜುನನ ಮೇಲೆ ಪ್ರೀತಿ ಮಾಡಿದ, ಸಾತ್ಯಕಿಯ ಮೇಲೆ ಬಹಳ ಪ್ರೀತಿಯನ್ನು ಮಾಡ್ತಾ ಇದ್ದ, ಉದ್ಧವನ ಮೇಲೆ ಪ್ರೀತಿ ಮಾಡಿದ ಅಂತ ತಿಳಿಯಬೇಡಿ. ಅವರೆಲ್ಲ ಪ್ರತ್ಯಕ್ಷವಾಗಿ ಇದ್ದವರು, ಅವರು ಅತ್ಯಂತ ಪ್ರೀತ್ಯಾಸ್ಪದರು, ನಮಗಿಂತಲೂ ಕೋಟಿ ಕೋಟಿ ಪಟ್ಟು ಉತ್ತಮರು, ಅದರಲ್ಲಿ ಸಂಶಯವೇ ಇಲ್ಲ. ಆದರೆ ನಮ್ಮ ಮೇಲೆ ದೇವರು ಪ್ರೀತಿ ಮಾಡಿಲ್ಲ ಅಂತ ತಿಳ್ಕೋಬೇಡಿ. ಉದ್ಧವನಿಗೆ ಹೇಳಿ ಕಿವಿಯಲ್ಲಿ ಉಪದೇಶ ಮಾಡಿದರೆ, ಅರ್ಜುನನಿಗೆ ಕಿವಿಯಲ್ಲಿ ಉಪದೇಶ ಮಾಡಿದ್ದು ಅರ್ಜುನನಿಗೆ ಮಾತ್ರ ಗೊತ್ತಾಗೋ ಹಾಗೆ ಮಾಡಿದರೆ, ನಮ್ಮ ತನಕ ಆ ಭಗವದ್ಗೀತೆ, ಆ ಉದ್ಧವ ಗೀತೆ, ಆ ವೈಷ್ಣವ ಧರ್ಮ ಪರ್ವ ಇವುಗಳು ಬರದೇ ಇರೋ ಹಾಗಾಗಿದ್ದರೆ ನಮ್ಮ ಉದ್ಧಾರ ಹೇಗಾಗ್ತಾ ಇತ್ತು? ಯಾರೆಲ್ಲ ಭಗವದ್ಗೀತೆಯ ಶ್ರೀಕೃಷ್ಣ ಪರಮಾತ್ಮನ ಸಂದೇಶವನ್ನು ಕಿವಿಯಿಂದ ಕೇಳಿ ತತ್ವಜ್ಞಾನವನ್ನು ಪಡೆದುಕೊಳ್ತಾರೆ, ಹಿಂದೆ ಪಡೆದುಕೊಂಡರು, ಇಂದು ಪಡೆದುಕೊಳ್ತಾ ಇದ್ದಾರೆ, ಮುಂದೆ ಪಡೆದುಕೊಳ್ತಾರೆ, ಅವರೆಲ್ಲರ ಮೇಲೂ ದೇವರು ಪ್ರೀತಿ ಮಾಡ್ತಾ ಇದ್ದಾನೆ ಅಂತ ಅರ್ಥ ಅನ್ನೋದಕ್ಕಾಗೇನೆ ಅಷ್ಟು ಅಪರೂಪದ ಅತೀ ಶ್ರೇಷ್ಠವಾದ ಆ ತತ್ವಜ್ಞಾನವೆಂಬ ಸುರತ್ನವನ್ನು, ಶ್ರೇಷ್ಠವಾದಂತಹ ವಜ್ರವನ್ನು ದೇವರು ಎಲ್ಲರಿಗೂ ಮುಟ್ಟಿಸುವ ವ್ಯವಸ್ಥೆಯನ್ನು ಮಾಡಿದ್ದಾನೆ. ಇಲ್ಲದಿದ್ದರೆ ನಮಗೆ ಮುಟ್ಟೋ ಕಾರಣ ಇರಲಿಲ್ಲ.
ಏನು ಮಾಡಿದರೆ ದೇವರನ್ನು ತಿಳಿದೇವು, ಏನು ಮಾಡಿದರೆ ಮೋಕ್ಷವನ್ನು ಪಡೆದೇವು ಅಂತ ಕಂಗಾಲಾಗಬೇಡಿ ಅಂತ ಪರಮಾತ್ಮ ಹೇಳಿದ. ನಿಷ್ಕಾಮ ಕರ್ಮವನ್ನು ಮಾಡಿ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇವಕಂ ಶರಣಂ ವ್ರಜ ಅಹಂ ತ್ವಾ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಕರ್ಮಣ್ಯೇವಾಧಿಕಾರಸ್ಥೆ ಅಂತ ಪ್ರಾರಂಭ ಮಾಡಿದ ಕೃಷ್ಣ ಸರ್ವಧರ್ಮಾನ್ ಪರಿತ್ಯಜ್ಯ ಅನ್ನೋವರೆಗೆ ನಿರಂತರವಾಗಿ ನಿಷ್ಕಾಮ ಕರ್ಮದ ಬಗ್ಗೆ ಪರಮಾತ್ಮ ಹೇಳ್ತಾನೇ ಇದ್ದಾನೆ.